ಅಂದ್ರೆ ಇಂಡಿಯಾ ಡೆವಲಪ್ ಆಗಿದೆ, ಆದ್ರೆ ಇಂಡಿಯನ್ಸ್ ಡೆವಲಪ್ ಆಗಿಲ್ಲ.
ಇವಾಗಿರೋ ಫ್ಯಾಮ್ಲಿ ನಾವು ರನ್ ಮಾಡ್ಬೇಕಂದ್ರೆ ನಮಗೆ 40,000 50,000 ಬೇಕಾಗಿದೆ ಅಂತ ನಾವು ಒಟ್ಟಾರೆಯಾಗಿ ಅಬ್ಸರ್ವ್ ಮಾಡಿ ಇದು ಮಾಡಿ.
ಅದು ಒಂದ್ ಕಡೆ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗಿದೆ, ಇನ್ನೊಂದ್ ಕಡೆ ಕನಿಷ್ಠ ವೇತನ ಜನಕ್ಕೆ ಸಿಗ್ತಾ ಇಲ್ಲ.
ಮತ್ತು ಅವರು 2 ಕೋಟಿ ಕೆಲಸಗಳು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೂ ಸಹ ನಾವು ನಿರುದ್ಯೋಗ ಎಲ್ಲಿದೆ ಅಂತ ವ್ಯಾಪಕವಾಗಿ ನೋಡ್ತಾ ಇದೀವಿ. ಸರ್ಕಾರದ ಅಂಕಿಅಂಶ ತಗೊಂಡ್ರೆ, ನಾವು ಇದರಲ್ಲಿ ಪೀರಿಯಡಿಕ್ ಲೇಬರ್ ಫೋರ್ಸ್ ಸರ್ವೆ ತಗೊಂಡು ನೋಡಿದ್ರೆ, ಅಂಡರ್ 25 ಏಜ್ ಇರೋರು ಗ್ರಾಜುಯೇಟ್ಸ್ ಅಲ್ಲಿ 45% ಅನ್ಎಂಪ್ಲಾಯ್ಡ್ ಇದ್ದಾರೆ, 45% ನಿರುದ್ಯೋಗ ಇದೆ.
ನಾವು ಬಂದು ಸ್ಲಮ್ ಮಹಿಳಾ ಸಂಘಟನೆಯಲ್ಲಿ ಕೆಲಸ ಮಾಡ್ತೀವಿ. ನಾವು ಒಟ್ಟಾರೆಯಾಗಿ 7 ವಾರ್ಡು 40 ಸ್ಲಮ್ಮಲ್ಲಿ ಕೆಲಸ ಮಾಡ್ತೇವೆ. ನಾವು ಬಂದು ಹಕ್ಕು, ರೈಟ್ ಬೇಸ್ಡಾಗಿ ಕೆಲಸ ಮಾಡ್ತಾ ಇದ್ವಿ. ಆರೋಗ್ಯ ಹಕ್ಕು, ಮಾಹಿತಿ ಹಕ್ಕು, ಆಮೇಲೆ ವಸತಿ ಹಕ್ಕು, ಭೂಮಿ ಹಕ್ಕಕ್ಕಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇವಾಗ ನಾವು ಬಂದಿದ್ದ ಮುಖ್ಯ ಕಾರಣ ಏನಂದರೆ, ನಾವು ಒಟ್ಟಾರೆಯಾಗಿ ಯೂತ್ ಜೊತೆ ಕೆಲಸ ಮಾಡ್ತಾ ಇರುವಾಗ ನಾವು ಗಮನದಲ್ಲಿ ಇಟ್ಕೊಂಡು ಏನು ಮಾಡ್ತಾ ಇದ್ದೀವಿ ಅಂದರೆ, ಅವ್ರಿಗೆ ತುಂಬ ಅನ್ಎಂಪ್ಲಾಯ್ಮೆಂಟ್ ರೇಟ್ ಜಾಸ್ತಿ ಆಗಿದೆ ಅಂತ, ಓದಿಗೆ ತಕ್ಕ ಕೆಲಸ ಸಿಗ್ತಾ ಇಲ್ಲ ಅಂತ. ಯಾಕಂದರೆ ಕೆಲಸ ಸಿಗ್ತಾ ಇಲ್ಲ ಅಂದರೆ ಯೂತ್, ನಮ್ಮಲ್ಲಿರೋ ಯುವಕರು ಏನು ಮಾಡ್ತಾ ಇದ್ದಾರೆ ಅಂದರೆ, ಆ ಮೆಂಟಲ್ ಸ್ಟ್ರೆಸ್ಸಲ್ಲೇ ಬೇರೆ ರೀತಿಯಾಗಿ ದುಶ್ಚಟಗಳಿಗೆ ಒಳಗಾಗ್ತಾ ಇದ್ದಾರೆ. ಅಬ್ಯೂಸ್ ಇರ್ಬೋದು, ಸಬ್ಸ್ಟೆನ್ಸ್ ಅಬ್ಯೂಸ್ ಇರಬೇಕು, ಆ ಥರ ಇದಾಗಕ್ಕೆ ಕಾರಣನೇ ಅವ್ರಿಗೆ ಅನ್ಎಂಪ್ಲಾಯ್ಮೆಂಟು. ಎಷ್ಟೇ ಓದಿದ್ರೇನು, ಆಮೇಲೆ ವೇಜಸ್ ನಮಗೆ ಬಂದು ಇದು ಮಿನಿಮಮ್ ವೇಜ್ ಸಿಗ್ತಾ ಇಲ್ಲ ಅಂತ. ಮಿನಿಮಮ್ ವೇಜ್ ಅಂತ ಈ ಕಡೆ ಮಿನಿಮಮ್ ವೇಜ್ 12,000 ಇರಬೇಕು, ಆದ್ರೇನು ನಮ್ಗೆ ಸಿಗ್ತಾ ಇರೋದು 10,000 9,000 ಅಂತ. ಅದು ಪಡ್ಕೊಳ್ಳೋಕ್ಕೆ ನಾವು 2 ವರ್ಷ ಡಿಗ್ರಿ ಮುಗಿಸಿ ಕೂಡ, ಏನೇ ಓದ್ ವಿದ್ಯಾಭ್ಯಾಸ ಮುಗಿಸಿ ಕೂಡ 2 ವರ್ಷ ಕಾಯಬೇಕು. ಯಾಕಂದರೆ ಒಂದು 10,000 ರೂಪಾಯಿ 11,000 ರೂಪಾಯಿ ಸಂಪಾದನೆ ಮಾಡೋಕೆ, ಅಷ್ಟು ಸಂಪಾದನೆ ಮಾಡಿದ್ರೇ ಇವಾಗ ಬೆಲೆ ಏರಿಕೆ ಇರೋದ್ರಿಂದ ರೀ ಅಷ್ಟು ಅಮೌಂಟ್ ನಮಗೆ ಸಾಲ್ತಾ ಇಲ್ಲ. ಇವಾಗಿರೋ ಫ್ಯಾಮ್ಲಿ ನಾವು ರನ್ ಮಾಡ್ಬೇಕಂದ್ರೆ ನಮಗೆ 40,000 50,000 ಬೇಕಾಗಿದೆ ಅಂತ ನಾವು ಒಟ್ಟಾರೆಯಾಗಿ ಅಬ್ಸರ್ವ್ ಮಾಡಿ ಇದು ಮಾಡಿ. ಉದ್ದೇಶ ಅಂದರೆ ಇವಾಗ ಡೆವಲಪಿಂಗ್ ಕಂಟ್ರಿ ಅಂತ ಮಾಡ್ತೀನಿ ಅಂತ ಇದ್ದಾರಲ್ಲ, ಇನ್ನಷ್ಟು ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ಜಾಸ್ತಿ ಮಾಡಬೇಕು, ಬೆಲೆ ಏರಿಕೆ ಎಲ್ಲ ಕಡಿಮೆ ಮಾಡಬೇಕು, ವೇಜಸ್ನ ಜಾಸ್ತಿ ಮಾಡಬೇಕು. ಏನು ಮಿನಿಮಮ್ ವೇಜಸ್ ಅಂತ ಅವಾಗ ಹೇಳಿದ್ರು ಅದು ಇವಾಗ ವರ್ಕೌಟ್ ಆಗ್ತಾ ಇಲ್ಲ. ಮಿನಿಮಮ್ ವೇಜಸ್ ಅವಾಗಿರುವಾಗ ಬೆಲೆ ಏರಿಕೆ ಅವಾಗಿನ ಥರ ಇರಬೇಕಾಗಿತ್ತು. ಅವಾಗೆಲ್ಲ ರೈಸ್ ಬಂದು 30 ರೂಪಾಯಿಗೆ 35 ರೂಪಾಯಿಗೆ ಆ ಥರ ಬರ್ತಾಯಿತ್ತು. ಆದರೆ ಇವಾಗ 80 ರೂಪಾಯಿ 75 ರೂಪಾಯಿ. ನಾವು ದುಡಿಯೋದೆಲ್ಲ ಫುಲ್ಲು ನಮ್ಮ ಆಹಾರ ತಗೊಳ್ಳೋಕ್ಕೆ ಹೋಗ್ಬಿಟ್ರೆ ಇನ್ನು ನಮ್ಮ ಜೀವನ ನಡೆಸ್ಬೇಕಲ್ವಾ? ಅದಕ್ಕೆ ನಮ್ಮ ಮಿನಿಮಮ್ ವೇಜಸ್ನ ಜಾಸ್ತಿ ಮಾಡಬೇಕು, ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿನ ಜಾಸ್ತಿ ಮಾಡಬೇಕು ಅಂತ.
ನೀವು ಊಟಕ್ಕೆ ಎಷ್ಟಾಗತ್ತೆ ಮತ್ತೆ ಬಟ್ಟೆಗೆ ಎಷ್ಟಾಗತ್ತೆ ಅಂತ ನೋಡಿ, ಅದ್ರದ್ದು 10% ತಗೊಳ್ಳಿ, ಅಷ್ಟು ಸಾಕು. ಅಂದ್ರೆ ಊಟಕ್ಕೆ ಮತ್ತೆ ಈ ಬಟ್ಟೆಗೆ ಒಂದ್ 2,000 ಆಗತ್ತಂತ ತಗೊಂಡ್ರೆ ಅದ್ರದ್ದು 10% ಬಾಡಿಗೆಗೆ ಸಾಕು ಅಂತ ಹೇಳ್ತಾರೆ. ಅಂದ್ರೆ ಈ ತರ ಅನ್ಸೈಂಟಿಫಿಕ್ ಆಗಿ ಹೇಗೆ ಕನಿಷ್ಠ ವೇತನ ಮೇಲೆ ಹೊಡಿತಾ ಬರ್ತಾ ಇದ್ದಾರೆ ಅಂತ ನಾವು ನೋಡ್ತೀವಿ. ಇವತ್ತು ಬಡತನ ತುಂಬಾನೇ ಜಾಸ್ತಿ ಆಗಿದೆ. ಅದು ಒಂದ್ ಕಡೆ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗಿದೆ, ಇನ್ನೊಂದ್ ಕಡೆ ಕನಿಷ್ಠ ವೇತನ ಜನಕ್ಕೆ ಸಿಗ್ತಾ ಇಲ್ಲ, ಕನಿಷ್ಠ ವೇತನ ಏನ್ ಬರ್ಬೇಕಾಗಿದೆ ಸಿಗ್ತಾ ಇಲ್ಲ. ಮೂರನೇದು, ಈ ನ್ಯಾಷನಲ್ ಫ್ಲೋರ್ ಲೆವೆಲ್ ವೇಜ್ ಇಷ್ಟು ಕಡಿಮೆ ಆಗಿಟ್ಟಿದ್ದಾರೆ. ಇವತ್ತಿಗೆ ಈ 2019ರಲ್ಲಿ ನ್ಯಾಷನಲ್ ಫ್ಲೋರ್ ಲೆವೆಲ್ ವೇಜು 375 rupees ಇರಬೇಕು ಅಂತ ಹೇಳಿರೋರು ಅನೂಪ್ ಸತ್ಪತಿ ಅಂತ. ಆ ಒಂದ್ ದೃಷ್ಟಿಯಿಂದ ನಾವು ನೋಡ್ಬೇಕಾಗಿದ್ರೆ ಇವತ್ತಿಗೆ 30 ಕೋಟಿ ಜನಕ್ಕೆ ಆ 375 ರುಪೀಸ್ ಸಿಗ್ತಾ ಇಲ್ಲ.
ಇವತ್ತು ಬರೀ ಒಂದು ಒಬ್ರದ್ದು ಆದಾಯ ಬಿಡಿ, ಒಬ್ರದ್ದು ವೇತನ ಬಿಡಿ, ಇಡೀ ಕುಟುಂಬದ ವೇತನ ನಾವು ನೋಡ್ಬೇಕಾಗಿದ್ರೆ 1 in 3 ಅಂದ್ರೆ 3 ಕುಟುಂಬದಲ್ಲಿ ಒಬ್ಬ ಕುಟುಂಬಕ್ಕೆ ಅಷ್ಟು ವೇತನ ಒಟ್ಟಿಗೆ ಸೇರ್ಬಿಟ್ಟು ಕೂಡ ಸಿಗ್ತಾ ಇಲ್ಲ. ಅಂದ್ರೆ ಎಷ್ಟು ಮಟ್ಟಕ್ಕೆ ಬಡತನ ಜಾಸ್ತಿ ಆಗಿದೆ ಅಂತ ನಾವು ನೋಡ್ತಾ ಇದೀವಿ. ಆ ಸಮಯದಲ್ಲಿ ಅವರು ಬಜೆಟ್ ಅಲ್ಲಿ ಎಲ್ಲಿ ಅವರು ಎಲ್ಲಿ ಖರ್ಚು ಮಾಡ್ಬೇಕಾಗಿದೆ, ಎಲ್ಲಿ ಖರ್ಚು ಮಾಡ್ತಾ ಇದಾರೆ ಅಂತಾನು ನಾವು ಈ ರಿಪೋರ್ಟ್ ಅಲ್ಲಿ ನಾವು ಹಾಕಿರೋದು. NREGA ಮತ್ತೆ ಬೇರೆ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಸ್ ಅಲ್ಲಿ ಹೇಗೆ ಖರ್ಚು ಕಡಿಮೆ ಆಗಿದೆ, ಹೇಗೆ ಬರೀ 1.4% ಬಜೆಟ್ ಎಲ್ಲ ಸೆಕ್ಯೂರಿಟಿ ಸ್ಕೀಮ್ಸ್ ಒಟ್ಟಿಗೆ ಸೇರಿ ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದೀವಿ. ಸೊ ಅದಕ್ಕೆ ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, ಅವ್ರು ಹೇಳೋದು ಒಂದು, ಆದ್ರೆ ಆಗ್ತಾ ಇರೋದು ತುಂಬಾನೇ ಬೇರೆ. ಎಲ್ರೂ ಅರ್ಥ ಮಾಡ್ಕೋಬೇಕಾಗಿರೋದು, ಈ ಒಂದು 10 ವರ್ಷದಲ್ಲಿ ಹೇಗೆ ಬಡತನ ಜಾಸ್ತಿ ಆಗಿದೆ, ಅಸಮಾನತೆ ಜಾಸ್ತಿ ಆಗಿದೆ, ಅದು ಒಂದು ಅವರ ಒಂದು ತುಂಬಾ ಕ್ಲಿಯರ್ ಪಾಲಿಸಿಯಿಂದ ಆಗಿದೆ. ಅದಕ್ಕೆ ಈ ಒಂದು ಫ್ಯಾಕ್ಟ್ಗಳನ್ನ ಜನರ ಮುಂದೆ ಇಡಕ್ಕೆ ನಾವು ಈ ರಿಪೋರ್ಟ್ನ ನಾವು ಮಾಡಿದೀವಿ.
ಮತದಾರರಿಗೆ ಮತ ಹಾಕಕ್ ಮುಂಚೆ ಯೋಚನೆ ಮಾಡಿ ಮತ ಹಾಕಿ ಅಂತ ಹೇಳೋದಕ್ಕೆ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ವಿ. ಈಗ ಕೇಂದ್ರ ಸರ್ಕಾರ 10 ವರ್ಷ ಇದೆ, ಅವರು ಬೇರೆ ಬೇರೆ ಗ್ಯಾರಂಟಿ ಇದೆ, ಮೋದಿ ಅವ್ರದ್ದು ಈ ಗ್ಯಾರಂಟಿ ಆ ಗ್ಯಾರಂಟಿ ಅಂತ. ಸೊ ನಾವು ಬಹುತ್ವ ಕರ್ನಾಟಕ ಸಂಘಟನೆಯಿಂದ ಕೇಂದ್ರ ಸರ್ಕಾರ ಹೇಳಿರೋದೇನು, ಅವ್ರ ಪ್ರಣಾಳಿಕೆಯಲ್ಲಿ ಏನು ಹೇಳಿದ್ರೆ ಎಷ್ಟು ಕೆಲಸ ಆಗಿದೆ ಅಂತ ತೋರಿಸ್ಕೊಡೋಕ್ಕೋಸ್ಕರ ಒಂದು ವರದಿ ಮಾಡಿದೀವಿ. ಈ ವರದಿ ಮಾಡಿದೀವಿ ನಾವು. ಇದು ವೇತನ, ಉದ್ಯೋಗ ಮತ್ತೆ ದೇಶದಲ್ಲಿರೋ ಅಸಮಾನತೆ ಬಗ್ಗೆ. ಇದ್ರ ಪ್ರಕಾರ ಏನ್ ನಮ್ಗೆ ಗೊತ್ತಾಗುತ್ತೆ ಅಂದ್ರೆ, ಉದಾಹರಣೆಗೆ 2019ನ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅವರು ಪ್ರಣಾಳಿಕೆಯಲ್ಲಿ ಏನ್ ಹೇಳಿತ್ತು ಅಂತ ಹೇಳಿದ್ರೆ, ಕನಿಷ್ಠ ವೇತನನ ನಾವು ಜಾಸ್ತಿ ಮಾಡ್ತೀವಿ ಅಂತ ಹೇಳಿ. Actually national minimum floor wage ಅಂತಿದೆ, ಅದು ಅವ್ರ ಸರ್ಕಾರ ಬಂದಾಗ್ಲೂ 178 ಇತ್ತು, ಈಗಲೂ 178 ಇದೆ, ಜಾಸ್ತಿ ಆಗಿಲ್ಲ. ಅವ್ರದೇ ಸರ್ಕಾರ ಒಂದು ಸಮಿತಿನ ರಚನೆ ಮಾಡ್ತಾರೆ. ಆ ಸಮಿತಿಯ ಒಂದು ರೆಕಮೆಂಡೇಶನ್ ಏನಂತ ಹೇಳಿದ್ರೆ, national minimum floor wage 178 to 375 ಆಗ್ಬೇಕು ಪರ್ ಡೇ, ಆದ್ರೆ 1 ರೂಪಾಯಿ ಸಹ ಜಾಸ್ತಿ ಆಗಿಲ್ಲ. ಮತ್ತೆ ಅವರು 2 ಕೋಟಿ ಕೆಲಸಗಳು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೂ ಸಹ ನಾವು ನಿರುದ್ಯೋಗ ಎಲ್ಲಿದೆ ಅಂತ ವ್ಯಾಪಕವಾಗಿ ನೋಡ್ತಾ ಇದ್ದೀವಿ. ಸರ್ಕಾರದ ಅಂಕಿಅಂಶ ತಗೊಂಡ್ರೆ, ನಾವು ಇದರಲ್ಲಿ ಪೀರಿಯಡಿಕ್ ಲೇಬರ್ ಫೋರ್ಸ್ ಸರ್ವೆ ತಗೊಂಡು ನೋಡಿದ್ರೆ, ಅಂಡರ್ 25 ಏಜ್ ಇರೋರು ಗ್ರಾಜುಯೇಟ್ಸ್ ಅಲ್ಲಿ 45% ಅನ್ಎಂಪ್ಲಾಯ್ಡ್ ಇದ್ದಾರೆ, 45% ನಿರುದ್ಯೋಗ ಇದೆ. ಮತ್ತೆ ವೇತನನೂ ಸಹ, ವೇತನ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ರೆ, ಒಂದ್ ಕಡೆ ವೇತನ ಸ್ವಲ್ಪ ಜಾಸ್ತಿ ಆಗಿದ್ರು ಇನ್ಫ್ಲೇಷನ್ ಅಂದ್ರೆ ಬೆಲೆ ಏರಿಕೆ ಜಾಸ್ತಿ ಆಗಿರೋದ್ರಿಂದ ಎಸ್ಪೆಷಲಿ ಕೂಲಿ ಕಾರ್ಮಿಕರಿಗೆ 2012 11-12ರಲ್ಲಿ ಎಷ್ಟು ಮಾಡ್ತಾ ಇದ್ರೋ ಈಗ್ಲೂ ಆ ಇನ್ಫ್ಲೇಷನ್ಗೆ ಅಡ್ಜಸ್ಟ್ ಮಾಡಿದ್ರೆ ಆಲ್ಮೋಸ್ಟ್ ಸೇಮ್ ಇದೆ. ಸೊ ವೇತನ ಜಾಸ್ತಿ ಆಗಿಲ್ಲ. GDP ಏನೋ ಜಾಸ್ತಿ ಆಗಿದೆ, ಒಪ್ಕೊಂತೀವಿ, ಇಂಡಿಯಾ 5th biggest economy ಆಗಿರ್ಬೋದು, ಆದ್ರೆ ಅದು ಶ್ರೀಮಂತರಿಗೆ ಮಾತ್ರ ಜಾಸ್ತಿ ಆಗಿದೆ. ದೇಶದಲ್ಲಿ ಟಾಪ್ 10% ರಿಚೆಸ್ಟ್ ಯಾರಿದಾರಲ್ಲ ಅವ್ರದ್ದು ಪಾಲು ದೇಶದ ಒಂದು ಸಂಪತ್ತಲ್ಲಿ ಜಾಸ್ತಿ ಆಗಿದೆ. ಪೂರೆಸ್ಟ್ 50% ಅರ್ಧಕ್ಕೆ ದೇಶದ ಅರ್ಧ ಬಡ ಜನರು ಏನಿದ್ದಾರೆ ಅವ್ರ ಪಾಲು ಸಂಪತ್ತಲ್ಲಿ ಕಡಿಮೆ ಆಗಿದೆ. ಅಂದ್ರೆ ಇಂಡಿಯಾ ಡೆವಲಪ್ ಆಗಿದೆ, ಆದ್ರೆ ಇಂಡಿಯನ್ಸ್ ಡೆವಲಪ್ ಆಗಿಲ್ಲ. ಅದು ವಾಸ್ತವ ಅಂತ ಹೇಳಿಕ್ಕೋಸ್ಕರ ಈ ಒಂದು ವರದಿನ ಸರ್ಕಾರದ ಅಂಕಿ ಅಂಶಗಳಿಟ್ಕೊಂಡೆ ಬಿಡುಗಡೆ ಮಾಡಿ. ಇಲ್ಲ, ನಾವು ಬಹಿಷ್ಕಾರ ಹಾಕ್ತಿಲ್ಲ. ಈ ಮತ ಹಾಕ್ಬೇಕು ಜನರು, ಇದ್ರ ಬಗ್ಗೆ ಯೋಚನೆ ಮಾಡಿ ಮತ ಹಾಕ್ಬೇಕು. ಇದು ಮನೆಗೆ ಯಾರು ಮತ ಕೇಳಕ್ ಬರ್ತಿದ್ರೆ ಅವ್ರಿಗೆ ಈ ಪ್ರಶ್ನೆ ಕೇಳಿ ಮತ ಹಾಕಿ ಅಂತ ಕೇಳ್ತಾರೆ.